ಹಾಯ್ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಕೈಯಲ್ಲಿ ಹಣ ನಿಲ್ಲುತ್ತಿಲ್ಲವೇ? ಹಾಗಿದ್ದರೆ ನಾನು ಹೇಳಿರುವ ಈ ವಾಸ್ತು ಸಲಹೆಗಳನ್ನು ಅನುಸರಿಸಿ, ನಿಮಗೆ ಉಪಯೋಗವಾಗಬಹುದು. ಪ್ಲೀಸ್ ಸಪೋರ್ಟ್ ಮಾಡಿ. ಬನ್ನಿ ಹಾಗಿದ್ರೆ ನೋಡ್ಕೊಂಡು ಬರೋಣ. ಮೊದಲನೆಯದಾಗಿ, ನಿಮ್ಮ ಮನೆಯಲ್ಲಿ ಹಣದ ಲಾಕರನ್ನು ನೈಋತ್ಯ ದಿಕ್ಕಿನಲ್ಲಿ ಇಡಬಹುದು. ಆದರೆ ಹಾಗೆ ಇರಿಸಿದ ಲಾಕರ್ನ ಬಾಗಿಲು ಪಶ್ಚಿಮ ದಿಕ್ಕಿಗೆ ಮುಖ ಮಾಡಿ ಇರಬಾರದು. ಎರಡನೆಯದಾಗಿ, ಹಣ ಅಥವಾ ಕಾರ್ಡ್ಗಳನ್ನು ಉತ್ತರ ದಿಕ್ಕಿಗೆ ಮುಖ ಮಾಡಿ ನಿಂತು ನೋಡಿ ಅಥವಾ ಹಣದ ಲೆಕ್ಕವನ್ನು ಹಾಕುವಾಗ ಉತ್ತರದ ಕಡೆಗೆ ನೋಡಿ ನಿಂತಿರಿ. ಉತ್ತರವು ಕುಬೇರನ ದಿಕ್ಕು ಎಂದು ಹೇಳಲಾಗುತ್ತದೆ. ಹಾಗೂ ದೈನಂದಿನ ಖರ್ಚಿನ ಹಣವನ್ನು ಇಡಲು ಉತ್ತರದ ಭಾಗದಲ್ಲಿ ಸ್ಥಳವೊಂದನ್ನು ಆರಿಸಿಕೊಳ್ಳಿ. ಮೂರನೆಯದಾಗಿ, ಹಣವನ್ನು ಮನೆಯ ಎಲ್ಲ ನಾಲ್ಕು ದಿಕ್ಕುಗಳಲ್ಲಿ ಇಡಬೇಡಿ. ವಾಸ್ತು ಪ್ರಕಾರ ಹಾಗೆ ಮಾಡುವುದು ಒಳಿತಲ್ಲ. ಉತ್ತರ ಅಥವಾ ಪೂರ್ವ ಭಾಗವನ್ನು ಹಣ ಇಡಲು ಬಳಸುವುದು ತುಂಬ ಒಳ್ಳೆಯದು. ನಾಲ್ಕನೆಯದಾಗಿ, ಹಣದ ಪೆಟ್ಟಿಗೆ ಅಥವಾ ಲಾಕರನ್ನು ದಕ್ಷಿಣ ದಿಕ್ಕಿನಲ್ಲಿ ಇಡಬೇಡಿ. ದಕ್ಷಿಣ ದಿಕ್ಕಿನಿಂದ ದೂರ ಇರುವಂತೆ ಹಣದ ಪೆಟ್ಟಿಗೆ ಹಾಗೂ ಲಾಕರ್ ಇಡುವುದು ಒಳ್ಳೆಯದು. ಐದನೆಯದಾಗಿ, ಹಣದ ಪೆಟ್ಟಿಗೆ ಅಥವಾ ಲಾಕರ್ ಮನೆಯ ಹೊರಗಿನಿಂದ ಅಥವಾ ಮನೆಗೆ ಪ್ರವೇಶ ಮಾಡುವಲ್ಲಿಂದ ಕಾಣುವಂತೆ ಇರಬಾರದು. ಈ ಎಲ್ಲ ಅಂಶಗಳು ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಸಪೋರ್ಟ್ ಮಾಡಿ. Thank you.